ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಿಶ್ವದ ಪ್ರಭಾವಿ ನಾಯಕ ಡೊನಾಲ್ಡ್ ಟ್ರಂಪ್ ರವರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಡೊನಾಲ್ಡ್ ಟ್ರಂಪ್ ರವರ ಪೂರ್ಣ ಹೆಸರು ಡೊನಾಲ್ಡ್ ಜಾನ್ ಟ್ರಂಪ್ ಎಂದಾಗಿದ್ದು, ಅವರು ಜೂನ್ ಹದಿನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರರಲ್ಲಿ ಅಮೆರಿಕದ ನ್ಯೂಯಾರ್ಕ್ನಲ್ಲಿ ಜನಿಸುತ್ತಾರೆ. ಟ್ರಂಪ್ ಅವರ ತಂದೆ ಫ್ರೆಡ್ ಟ್ರಂಪ್ ರವರು ಟ್ರಂಪ್ ಸಣ್ಣವರಿದ್ದಾಗ ಇವರಿಗೆ ಇಪ್ಪತ್ತು ಸಾವಿರ ಡಾಲರನ್ನು ಕೊಡುತ್ತಿದ್ರು ಕೊಡುತ್ತಿದ್ದರು. ಕೆಲವು ಮಾನದಂಡಗಳ ಪ್ರಕಾರ ಟ್ರಂಪ್ ತನ್ ತಮ್ಮ ಎಂಟನೇ ವಯಸ್ಸಿನಲ್ಲೇ ಕೋಟ್ಯಾಧಿಪತಿಯಾಗಿದ್ದರು. ಸಾವಿರದ ಒಂಬೈನೂರ ಅರವತ್ತೆಂಟರಲ್ಲಿ ಟ್ರಂಪ್ ತಮ್ಮ ತಂದೆಯ ರಿಯಲ್ ಎಸ್ಟೇಟ್ ಕಂಪನಿಯಾದ ಟ್ರಂಪ್ ಮ್ಯಾನೇಜ್ಮೆಂಟ್ ಉದ್ಯೋಗಕ್ಕೆ ಸೇರ್ತಾರೆ. ಸಾವಿರದ ಒಂಬೈನೂರ ತೊಂಬತ್ತರಿಂದ ಎರಡು ಸಾವಿರನೇ ಇಸ್ವಿಯ ಇಸ್ವಿಯಲ್ಲಿ ಕಂಪನಿಯು ದಿವಾಳಿಯಾಗುವ ಹಂತದಲ್ಲಿತ್ತು. ಅವರು ಎರಡು ಸಾವಿರದ ನಾಲ್ಕರಿಂದ ಎರಡು ಸಾವಿರದ ಹದಿನೈದರವರೆಗೆ ಒಂದು ರಿಯಾಲಿಟಿ ಶೋ ಪ್ರಾರಂಭಿಸ್ತಾರೆ. ನಂತರ ಎರಡು ಸಾವಿರದ ಹದಿನಾರರಲ್ಲಿ ಡೆಮಾಕ್ರೆಟಿಕ್ ಪಕ್ಷದಿಂದ ಚುನಾವಣೆಗೆ ನಿಲ್ತಾರೆ ಮತ್ತು ಗೆಲ್ತಾರೆ. ಟ್ರಂಪ್ ಅಧ್ಯಕ್ಷರಾದ ಮೇಲೆ ಅಮೆರಿಕ ಮೆಕ್ಸಿಕೋ ಗಡಿಯನ್ನು ವಿಸ್ತರಿಸ್ತಾರೆ. ಹೀಗೆ ಹಲವು ಕಾಯ್ದೆಗಳನ್ನು ಜಾರಿಗೆ ತರ್ತಾರೆ. ಎರಡು ಸಾವಿರದ ಇಪ್ಪತ್ತರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಟ್ರಂಪ್ ಸೋಲ್ತಾರೆ. ಮತ್ತೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಅಧ್ಯಕ್ಷೀಯ ಚುನಾವಣೆಯಲ್ಲಿ ಭಾಗವಹಿಸಿ ಗೆಲ್ತಾರೆ. ಇದಿಷ್ಟು ಡೊನಾಲ್ಡ್ ಟ್ರಂಪ್ರವರ ಬಗ್ಗೆ ಒಂದಿಷ್ಟು ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.